ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ಕುವೆಂಪು ಅವರ ಈ ಸಾಲು ನಿಜಕ್ಕೂ ಮೈ ರೋಮಾಂಚನ ಮಾಡುತ್ತೆ. ಕನ್ನಡ ಅನ್ನೋದು ಒಂದು ಭಾಷೆಯಲ್ಲ, ನಮ್ಮ ಸ್ವಾಭಿಮಾನ, ನಮ್ಮ ಹೆಮ್ಮೆ, ನಮ್ಮ ಗೌರವ. ಕನ್ನಡದ ಕಂಪು ಸಮುದ್ರದಾಚೆಗೂ ಪಸರಿಸುತ್ತಿದೆ. ವಿದೇಶಿ ನೆಲದಲ್ಲಿ ನೆಲೆಸಿರುವ ಕನ್ನಡಿಗರು ಕನ್ನಡಮ್ಮನ ಪೂಜಿಸಿ, ಆರಾಧಿಸಿ ಸಂಭ್ರಮಿಸಿದ್ದಾರೆ. ಯುಕೆಯ ಆರ್ಪಿಂಗ್ಟನ್ನಲ್ಲೂ ರಾಜ್ಯೋತ್ಸವದ ಸಂಭ್ರಮ ಮೇಳೈಸಿದೆ. ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಕಲೆಯ ಅನಾವರಣದ ಸಣ್ಣ ಝಲಕ್ ಇಲ್ಲಿದೆ ನೋಡಿ.
ಆ್ಯಕ್ಚುಲಿ ಕರ್ನಾಟಕದ ಬೆಂಗಳೂರಲ್ಲಿ ನಾನಿರೋದು. ಅಲ್ಲಿ ನಮ್ಮ ಲೊಕ್ಯಾಲಿಟಿನಲ್ಲಿ ಕನ್ನಡ ಇವೆಂಟ್ಸ್ ಫಾರ್ ರಾಜ್ಯೋತ್ಸವ ತುಂಬ ನಡೀತಾ ಇರುತ್ತೆ. ಬಟ್ ನಾನು ಮಿಸ್ ಮಾಡ್ಕೋತೀನಿ ಅಂತ ತಿಳ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇದ್ದೆ. ಆದರೆ ಇಲ್ಲಿನ ಕನ್ನಡ ಪರಿವಾರ ಈ ರಾಜ್ಯೋತ್ಸವ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬ್ಯಾಕ್ಗ್ರೌಂಡ್ ವರ್ಕ್ ಎಷ್ಟು ಮಾಡಿದ್ದಾರೆ ಅಂದರೆ, ನಾವೆಲ್ಲ ಕನ್ನಡ ಪರಿವಾರದವರು ಇಲ್ಲಿ ಒಟ್ಟಿಗೆ ಸೇರಿಕೊಂಡು ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು, that itself is a celebration ಇಲ್ಲಿ. ಆ್ಯಂಡ್ ಇವತ್ತು ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ, ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ಮಿಸ್ ಮಾಡ್ತಾ ಇಲ್ಲ. ಜೈ ಕರ್ನಾಟಕ.
ಇದು ನಾನು ಆರ್ಪಿಂಗ್ಟನ್ನಲ್ಲಿ ಬಂದು 7 ವರ್ಷ ಆಗಿದೆ. 7 ವರ್ಷದಿಂದ ನಾವು UKನಲ್ಲಿದ್ದೀವಿ. ನಾವು ಇಂಡಿಯಾಯಿಂದ ಬಂದಾಗ ಸಿಕ್ಕಾಪಟ್ಟೆ ಇಲ್ಲಿ ಇವೆಂಟ್ಸು ಅದು ಇದು ಎಲ್ಲ ಮಿಸ್ ಮಾಡ್ಕೋತಾ ಇದ್ವಿ. ಬಟ್ ಇಲ್ಲಿ ನಮ್ಮ ಕಮ್ಯುನಿಟಿ, ಕನ್ನಡ ಕಮ್ಯುನಿಟಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾವು ಪ್ರತಿ ವರ್ಷ ಯುಗಾದಿ ಮತ್ತು ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ರಾಜ್ಯೋತ್ಸವ ಇದು ಎರಡನೇ ವರ್ಷ. ಹೋದ ವರ್ಷ ಸ್ಮಾಲ್ ಸ್ಕೇಲಲ್ಲಿ ಮಾಡಿತ್ತು, ಈ ಸಲ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾವು ಬಹಳ ಖುಷಿ ಆಗತ್ತೆ. ನಮ್ಮ ಎಲ್ಲ ಕನ್ನಡ ಬಳಗನ ನಾವು ನೋಡೋಕ್ಕೆ ಸಿಗತ್ತೆ. ಮತ್ತು ಮಕ್ಕಳು ಕನ್ನಡ ಕಲಿತು ಅವರು ಪಾರ್ಟಿಸಿಪೇಟ್ ಮಾಡೋದಾಗಿರಲಿ, ಕಾರ್ಯಕ್ರಮಗಳಲ್ಲಿ ಒಬ್ರೊಬ್ರು ಆಸಕ್ತಿ ವಹಿಸಿ ಭಾಗವಹಿಸಿ ಒಂದೊಂದು ನೋಡೋಕ್ಕೆ ಬಹಳ ಸಂಭ್ರಮ ತರುತ್ತೆ. ಬಹುಶಃ ಬೆಂಗಳೂರಲ್ಲಿರೋರು ಇಷ್ಟೊಂದು ಸಂಭ್ರಮದ ಆಚರಣೆ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನಮಗಂತೂ ವರ್ಷ ತುಂಬ ಹಬ್ಬಗಳು ಹಿಂಗೆ ಆಚರಿಸ್ಕೊಂಡು ತುಂಬ ಖುಷಿಯಾಗುತ್ತೆ.
ನಮಸ್ಕಾರ, ನನ್ನ ಹೆಸರು ಉಮಾ ಅಂತ. ನಾನು UK ನಿವಾಸಿ. ಇಲ್ಲೊಂದು 15 ವರ್ಷದಿಂದ ನಾವು ಇಲ್ಲೇ ಇದ್ದೀವಿ. ಇವತ್ತು ನಾವು ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ನಾವು ಈಗ ಒಂದು 200-300 ಜನ ಸೇರ್ಕೊಂಡು ಕನ್ನಡಿಗರು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಅದ್ದೂರಿಯಿಂದ ಆಚರಿಸ್ತಾ ಇದ್ದೀವಿ. ಇದು ನಮ್ಮ ಎರಡನೇ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಣೆಯಲ್ಲಿ. ಸೊ ಇದು ನಮಗೆ ನನ್ನ ಬಾಲ್ಯ ಜ್ಞಾಪಕ ಬರುತ್ತೆ. ನಾವು ಹೆಂಗೆ ಸ್ಕೂಲಲ್ಲಿ ಅಥವಾ ನಮ್ಮ ಕಮ್ಯುನಿಟಿನಲ್ಲಿ, ಸೊಸೈಟಿಲಿ ಆಚರಿಸ್ತಿದ್ದಿದ್ದು, ಸಮಾಜದಲ್ಲಿ ನಾವು ಹಾಡು ಹೇಳ್ತಿದ್ದಿದ್ದು, ಡಾನ್ಸ್ ಮಾಡ್ತಿದ್ದು, ಹಾಗೆ ನಮ್ಮ ಹುಡುಗರು ಈಗ ಹಾಡು, ನೃತ್ಯ ಅದನ್ನೆಲ್ಲ ಕಲಿತು ಇದಕ್ಕೋಸ್ಕರ ರಾಜ್ಯೋತ್ಸವಕ್ಕೆ ಅಂತ ಪ್ರಿಪೇರ್ ಆಗಿ ಹಾಡು ಹೇಳೋದಿರ್ಬೋದು, ನೃತ್ಯ ಇರ್ಬೋದು, ಡ್ರಾಮಾ ಮಾಡೋದು ಅವೆಲ್ಲ ಮಾಡ್ತಿದ್ದಾರೆ. ನಮಗೆ ಖುಷಿ ಆಗತ್ತೆ ಕನ್ನಡ ಮಾತಾಡ್ತಿರೋದು. ಕನ್ನಡದಲ್ಲಿ ಈ ಥರ ಎಲ್ಲರ ಮುಂದೆ ಒಂದು 200-300 ಜನದ ಮುಂದೆ ಇದು ಅವ್ರು ಪರ್ಫಾರ್ಮ್ ಮಾಡೋದು ನಮಗೆ ತುಂಬ ಸಂತೋಷ ತರುತ್ತೆ. ನಮಗೂ ಖುಷಿ ಆಗತ್ತೆ, ನಮ್ಮ ಮಕ್ಕಳು ಬೇರೆ ದೇಶಕ್ಕೆ ಬಂದಿದ್ರು, UKಲಿದ್ರು ಕನ್ನಡ ಮಾತಾಡ್ತಿದ್ದಾರೆ, ಆ ಸಂಸ್ಕೃತಿನ ಮುಂದುವರಿಸ್ತಿದ್ದಾರೆ ಅಂತ. ಹೀಗೆ ಸತತವಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ಬೇಕು ಅಂತ ನಮಗೆ ಆಸೆ ಇದೆ. ಹೀಗೆ ಹಲವಾರು ಜನ, ನೂರಾರು ಜನ ಬಂದು ಆಚರಿಸ್ಲಿ, ಕನ್ನಡ ಮಾತಾಡಲಿ, ಕನ್ನಡ ಸಂಸ್ಕೃತಿನ ಬೆಳೆಸ್ಲಿ, ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಮುಂದಕ್ಕೆ ತಗೊಂಡು ಹೋಗ್ಲಿ ಅಂತ ನಮಗೆ ಬಹಳ ಅವ್ರ ಮೇಲೆ ಭರವಸೆನೂ ಇದೆ, ಆಗತ್ತೆ ಅನ್ನೋ ನಂಬಿಕೆನೂ ಇದೆ. ಜೈ ಕರ್ನಾಟಕ ಮಾತೆ.
ನಮ್ಮ ಸಂಸ್ಕೃತಿನ ಉಳಿಸಿ ಬೆಳ್ಸೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ದೇಶ ಬಿಟ್ಟು ದೇಶದಿಂದ ಬಂದಾಗೆ ನಮ್ಮ ಮಕ್ಳು ಕನ್ನಡನ ಮರಿಬಾರ್ದು, ನಮ್ಮ ದೇಶನ ಮರಿಬಾರ್ದು, ನಮ್ಮ ರಾಜ್ಯದ ಸಂಸ್ಕೃತಿಯನ್ನು ಮರಿಬಾರ್ದು. ಅದಕ್ಕೆ ನಾವು ಪ್ರತಿ ವರ್ಷ ಯುಗಾದಿ ಮತ್ತು ರಾಜ್ಯೋತ್ಸವ ಆಚರಿಸಿ ಹಾಗೆ ಸ್ವಲ್ಪ ಅವ್ರಿಗೂ ಅದ್ರ ಬಗ್ಗೆ ತಿಳುವಳಿಕೆ ಬರ್ಲಿ, ಅರಿವು ಬರ್ಲಿ ಅಂತ ಒಂದ್ ಸಣ್ಣ ಪ್ರಯತ್ನ. Thank you.
Kannada ಹಾಡು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋದು I think November 1 ಬರೋದು. I think that's one nostalgia. We might we'll definitely be missing that. ರೋಡಲ್ಲಿ ಹಾಡು ಕೇಳ್ತಾ ಇದ್ರು, ಇವಾಗ ಅದೊಂದು ಕೇಳಲ್ಲ ಅತ್ತೆ. ಬಟ್ ಅದರ್ವೈಸ್ the community ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ and that's very proud feeling.
ನಾವು ಮಾಡೋ ಕಾರ್ಯಕ್ರಮಗಳಲ್ಲಿ ಎರಡು ಥರ ಇರುತ್ತೆ. ಒಂದು ಸ್ಥಳೀಯ ಮಕ್ಕಳು ಇಲ್ಲ ದೊಡ್ಡವರು, ಸ್ಥಳೀಯ ಪ್ರತಿಭೆಗಳಿಗೆ ಆದ್ಯತೆ ಕೊಡಬೇಕಂತ ಒಂದಷ್ಟು ಕಾರ್ಯಕ್ರಮನ ಮಾಡ್ತೀನಿ. ಅದು ವರ್ಷ ವರ್ಷನೂ it keeps improving. ಇನ್ನೊಂದು ಚೀಫ್ ಆರ್ಟಿಸ್ಟ್ ಅಥವಾ ಪರ್ಫಾರ್ಮರ್ ಅಂತ ನಾವು ಇಂಡಿಯಾಯಿಂದ ಕರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷ ನಮ್ಮ ಜೊತೆ ಪ್ರೊಫೆಸರ್ ಕೃಷ್ಣೇಗೌಡರು ಬರ್ತಾ ಇದ್ದಾರೆ. ಅವರು ನಗೆಯ ರಾಜ ಅಂದರೆ ತಪ್ಪಾಗಲ್ಲ. ಅವರು ಎಲ್ಲರನ್ನೂ ಉದ್ದೇಶಿಸಿ ಕನ್ನಡದ ಕಂಪನ್ನು ಪಸರಿಸಲಿ ಅಂತ ಅನ್ನೋ ಉದ್ದೇಶದಿಂದ ನಾವು ಕೃಷ್ಣೇಗೌಡರನ್ನ ಕರೆಸಿದ್ದೀವಿ. ನಾವು ಇಲ್ಲಿ ಮಾಡೋ ಕಾರ್ಯಕ್ರಮಗಳು ಸುಮಾರಾಗಿ ತಂದೆ ತಾಯಂದರು ಮಕ್ಕಳು ಫೋಟೋ ತೆಗೆಯೋದು ಇಲ್ಲ ವಿಡಿಯೋ ತೆಗೆದು ಕರ್ನಾಟಕಕ್ಕೆ ಕಳಿಸ್ತಾರೆ, ಅವರ ಅಜ್ಜ ಅಜ್ಜ ನೋಡಲಿ ಅಂತ, ಇಲ್ಲ ಅವ್ರ ಸಂಬಂಧಿಕರು ನೋಡಲಿ ಅಂತ. ಬಟ್ ಜನರಲಿ ನಾವು ಮಾಡೋ ಕಾರ್ಯಕ್ರಮಗಳು ಇಲ್ಲಿ ಅವರು ಭಾಗವಹಿಸಲಿ ಅನ್ನೋ ಉದ್ದೇಶದಿಂದನೇ ಮಾಡ್ತಿದ್ವಿ ವಿನಃ ಅದ್ರ ಬೇರೆ ರೀತಿಯ ಇಂಪ್ಯಾಕ್ಟು ಸಾಮಾನ್ಯವಾಗಿ ನೀವು ಎಲ್ಲೆಲ್ಲಿ ನೋಡ್ತೀರೋ ಅದೇ ರೀತಿನೇ.
ಎಲ್ರಿಗೂ ನಮಸ್ಕಾರ. ನಮ್ಮ ಹಿಮಾಲಯದ ತಪ್ಪಲಲ್ಲಿ ಒಂದು ಆರ್ಚರಿ ಸ್ಕೂಲ್ ಇದೆ. ಆರ್ಚರಿ ಸ್ಕೂಲ್ ಅಂತ ಗೊತ್ತು ಧನುರ್ವಿದ್ಯಾಭ್ಯಾಸ ಮಾಡುತ್ತಂತ ಆ ಶಾಲೆ ಒಂದು ಕಾಡಿನ ಮಧ್ಯದಲ್ಲಿ. ಯಾರಾದರೂ ಆ ಶಾಲೆಗೆ ಹೋಗೋದಿದ್ರೆ ಅವ್ರ ವಾಹನಗಳನ್ನು ಸುಮಾರು 1 ಮೈಲಿ ದೂರದಷ್ಟು ಹಿಂದೆ ನಿಲ್ಲಿಸಬೇಕು. ಆಮೇಲೆ ಕಾಡಿನ ಮಧ್ಯದಲ್ಲಿ ಸಣ್ಣ ಸಣ್ಣ ದಾರಿಗಳಲ್ಲಿ ನಿಂತು ಯಾರೋ ಒಬ್ಬ ತಂದೆ ತನ್ನ ಮಗನನ್ನ ಶಾಲೆಗೆ ಅಡ್ಮಿಷನ್ ಮಾಡೋದಕ್ಕೆ ಬರ್ತಾನೆ. ಅವ್ರ ಕಾರನ್ನ ಪಾರ್ಕಿಂಗ್ ಪ್ಲೇಸಲ್ಲಿ ಪಾಸ್ ಮಾಡ್ತಾರೆ. ಅಪ್ಪ ಮಗ ಇಬ್ಬರು ಕಾಡಿನ ಮಧ್ಯೆ ಹೋಗ್ತಾರೆ. ಹೋಗುವಾಗ ಅಲ್ಲಿ ತಂದೆ ಒಂದು ಬಹಳ ದೊಡ್ಡ ವಿಶೇಷ. ಆ ವಿಶೇಷ ಏನು ಅಂದರೆ, ಎಲ್ಲ ಮರಗಳ ಮೇಲೂ ಬಾಣಗಳನ್ನು ನಾಟ್ಕೊಂಡು. ನಿಮ್ಗೆ ಅರ್ಥ ಆಗುತ್ತೆ ಕಾಡಲ್ಲಿ ಯಾಕೆ ಆಟ್ಕೊಂಡಿರ್ತಾರೆ ಅಂದರೆ, ಆರ್ಚರಿ ಸ್ಕೂಲ್ ಅದು ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಬಾಣ ಕಟ್ತಾರೆ, ಆ ಎಲ್ಲ ಬಾಣಗಳು ಮರದ ಮೇಲೆ ನಾಟ್ತಾರೆ. ಅದೆಲ್ಲ ವಿಶೇಷ. ವಿಶೇಷ ಏನಂದ್ರೆ, ಬಿಟ್ಟ ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ತದೆ. ಗುರಿ ಅಂದ್ರೆ ಗೊತ್ತಲ್ಲ, ಒಂದು ಟಾರ್ಗೆಟ್ ಅಂತ ಬಂದ್ರೆ ಒಂದು ಮಾರ್ಕ್ ಹಾಕಬೇಕು, ಒಂದು ವೃತ್ತಾಕಾರ ಚಿಹ್ನೆ ಸರಿಯಾಗಿ ಅದರ ಎಕ್ಸಾಕ್ಟ್ ಇದೆ ಸೆಂಟರ್ ಅಲ್ಲಿ ನಾಟ್ತದೆ. ಅಪ್ಪನಿಗೆ ಆಶ್ಚರ್ಯ ಆಗುತ್ತೆ, ಒಂದು ಬಾಣ ಕೂಡ ಗುರಿ ತಪ್ಪೋದಿಲ್ಲ, ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ಕೊಂಡಿದಾವಲ್ಲ, ಈ ಹುಡುಗ ಎಷ್ಟು ಚೆನ್ನಾಗಿ ಬಾಣ ಪ್ರಯೋಗ ಪ್ರಾಕ್ಟೀಸ್ ಮಾಡಿದ್ರು. ಹಾಗಂದ್ಕೊಂಡು ಶಾಲೆಗೆ ಹೋಗ್ತಾನೆ. ಪ್ರಿನ್ಸಿಪಲ್ ಭೇಟಿ ಮಾಡ್ತಾರೆ, ಮಗನ ಅಡ್ಮಿಷನ್ ಆಗುತ್ತೆ. ಅಡ್ಮಿಷನ್ ಆದ್ಮೇಲೆ ತಂದೆ ಪ್ರಿನ್ಸಿಪಲ್ ಹೇಳ್ತಾರೆ, ನೋಡಿದೆ ಸರ್ ನನ್ನ ಶಾಲೆನ ಎಷ್ಟು ಚೆನ್ನಾಗಿ ಬಾಣ ಬಿಡೋದು ಹೇಳ್ಕೊಂಡಿದ್ದೀರಿ ಈಗಾಗಲೇ ನೀವು. ಒಬ್ಬ ಒಂದೇ ಕೂಡ ಗುರಿ ತಪ್ಪಿಲ್ಲ, ಎಲ್ಲರೂ ಗುರಿಯ ಮಧ್ಯಕ್ಕೆ ಸರಿಯಾಗಿ ಸರಿಯಾಗಿ ಬೂಸು ಸರಿ ಅಂತಾರೆ, ಅಲ್ಲಿ ಸರಿಯಾಗಿ ಮಾಡಿದ್ರು. ಎಷ್ಟು ಒಳ್ಳೆ ಸ್ಕೂಲು ಸರ್ ಇದು. ಪ್ರಿನ್ಸಿಪಲ್ ಹೇಳಿದ್ರು, ಸಾರಿ ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಎಲ್ಲ ಮಕ್ಕಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ಬಾಣ ಹೊಡೆದದ್ದಲ್ಲ, ನಾವು ಸುಮ್ಮನೆ ಬಾಣ ಬಿಡಕ್ಕೆ ಹೇಳ್ತೀನಿ, ಮಕ್ಕಳು ಬಾಣ ಬಿಡ್ತಾರೆ, ಬಾಣಗಳೆಲ್ಲ ಹೋಗಿ ಮರದಲ್ಲೆಲ್ಲರೂ ನಾಟ್ತಲ್ಲ, ಎಲ್ಲೆಲ್ಲಿ ಬಾಣಗಳು ನಾಟ್ಕೊಂಡೆ ನಾಟ್ಕೊಂಡಿದ್ದಾವೋ ಅಲ್ಲಿ ಸುತ್ತ ರೌಂಡ್ ಮಾಡ್ತಾ ಇದ್ದಾರೆ.
ಆಗ ನಿಮ್ಗೆ ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ಕೊಂಡಂತಾಗುತ್ತೆ. ಇಷ್ಟೇ ಕತೆ. But this is an excellent story. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Beginning to live as you think, beginning to live as you think. If you don't, sooner or later you will end up by thinking as you have lived." ನೀವು ಹೇಗೆ ಆಲೋಚಿಸುತ್ತೀರೋ ಹಾಗೆ ಬದುಕಿ. ಇಲ್ಲವಾದರೆ ಕಾಲಾಂತರದಲ್ಲಿ ನೀವು ಹೇಗೆ ಬದುಕಿದ್ದೀರೋ ಹಾಗೆ ಆಲೋಚಿಸುವುದಕ್ಕೆ ಶುರು ಮಾಡ್ತೀರ. ಅದ್ಭುತವಾದ. ನಾವೆಲ್ಲ ಬಹುಪಾಲು ಹಾಗೆ ಅಲ್ಲ. ನಾನು ಜಗತ್ತನ್ನು ಓಡಾಡ್ತಿರ್ತೀನಿ, ಜಗತ್ತಿನ ಎಲ್ಲ ವಿದ್ಯಮಾನಗಳನ್ನು ನಾನು ಗಮನಿಸ್ತಿದ್ದೇನೆ. ಮನುಷ್ಯರೆಲ್ಲ ಹೇಗೆ ಅಂತ ಒಂದು ಫಿಲಾಸಫಿ ಅಂತಿದೆ, ಈ ಬದುಕಾಗಿ ಅಂತಿದೆ. ನಾವೆಲ್ಲ ಮಾತಿಗೆ ಹೇಳ್ತೀವಲ್ವ, ದುಡ್ಡು ಭಾಳ ಇಂಪಾರ್ಟೆಂಟ್ ಅಲ್ಲಪ್ಪ, ಸುಖ ಭಾಳ ಇಂಪಾರ್ಟೆಂಟ್ ಅಲ್ಲ, ಒಂದು ಅಚೀವ್ಮೆಂಟ್ ಮಾಡಬೇಕು, ಒಂದು ನಾವು ಸಮಾಜಕ್ಕೆ ಏನಾದ್ರು ಮಾಡಬೇಕು ಅದೇ ಹೇಳ್ತೀವಲ್ವ. ಆದರೆ ಕೊನೆಗೆ ಏನು ಬರುತ್ತೀವಿ ಅಂದರೆ, ಏನು ಮಾಡಿದ್ರೆ ಅದು ನನಗೆ ಸುಖ ಸಿಗುತ್ತೆ, ಏನು ಮಾಡಿದ್ರೆ ನನಗೂ ಸಿಗುತ್ತೆ, ಏನು ಮಾಡಿದ್ರೆ ನನಗೆ ಕೀರ್ತಿ ಸಿಗುತ್ತೆ ಅಂತ ಬದುಕು. ಕವಿಗೆ ಕಾಂತಿಯೆಂಬ ನಿನ್ನ ಕಣ್ಣೀಕ್ಷಿಸ ಪಾಪ ಉಳಿಯುವುದೇ ಪಾಪವಾಗಿ. ಗಂಗೆ ತಾನು ಹರಿಪ ನಿನ್ನಡಿಯ ಸೋಂಪಿಂಗೆ ನರಕ ತಾನುಳಿಯುವುದೇ ನರಕವಾಗಿ. ಮುಚ್ಚುಮರೆಯಿಲ್ಲದೆ ನಿನ್ನ ಮುಂದೆಲ್ಲವ ಬಿಚ್ಚಿಡುವುದೇ ಓ ಗುರುವೇ ಅಂತರಾತ್ಮ. ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಸ್ವೀಕರಿಸುವೋ ಗುರುವೇ ಅಂತರಾತ್ಮ.